ಅವರೆಕಾಳು ಸೀಸನ್ ಬಂತು ಅಂದರೆ ನಮ್ಮ ಕಡೆ ಇದು ಮಾಡಲೇಬೇಕು. ಯಾವುದೇ ಸಿಹಿ ಅಡುಗೆ ಮಾಡಿದ್ರೂ ನಿಮಗೆ ಇದು ಇರಲೇಬೇಕಾಗುತ್ತೆ. ಇದು ತರಕಾರಿಗಳು ಗೊಜ್ಜು ಅಂತಾರೆ, ಕಾಳುಳಿ ಅಂತಾರೆ, ನಮ್ಮ ಕಡೆ ಕಾಳುಳಿ ಅಂತೀವಿ. ಈಗ ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ, ಚಕ್ಕೆ ಲವಂಗ, ಒಂದು ಸ್ವಲ್ಪ ಮೆಣಸು ಎಲ್ಲ ಹಾಕಿ ಚೆನ್ನಾಗಿ ಕೆಂಪಗೆ ಹುರ್ಕೊಳ್ಬೇಕು. ಹುರ್ಕೊಂಡು ರುಬ್ಬೋದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಅರಿಶಿನ ಹಾಕ್ಕೊಂಡು ರುಬ್ಕೊಳ್ಬೇಕು. ಈಗ ನಾನು ಅವರೆಕಾಳು ತೊಗೊಳ್ತಾ ಇದ್ದೀನಿ. ಅವರೆಕಾಳು ಒಂದು ಅರ್ಧ ಕೆಜಿ ಅವರೆಕಾಳು ಮತ್ತು ಮಿಕ್ಸ್ ತರಕಾರಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಮಿಕ್ಸ್ ತರಕಾರಿ ಅಂದರೆ ಗೆಡ್ಡೆಕೋಸು, ಕ್ಯಾರೆಟು, ಹುರುಳಿಕಾಯಿ, ಸೀಮೆ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಇದು ರುಬ್ಬಿರೋ ಮಿಶ್ರಣನೂ ಸಹ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮತ್ತು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು 2-3 ವಿಷಲ್ ಬರ್ಸ್ಬೇಕು. ನೋಡಿ, ಇವಾಗ ಕಾಳು ರೆಡಿ ಆಯಿತು. ಇದು ನಿಮಗೆ ಒಬ್ಬಟ್ಟಿಗೆ ತುಂಬ ಚೆನ್ನಾಗಿರೋ ಕಾಂಬಿನೇಷನ್ನು. ಹೀಗೆ ನೋಡ್ತಾ ಇರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.